Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement. Co sponsored by Saptagiri NPS University.
ಅಂತೂ ಇಂತೂ ಪ್ರಜ್ವಲ್ ಪ್ರತ್ಯಕ್ಷ. ಎಲ್ಲೋ ಒಂದ್ ಕಡೆ ವಿಡಿಯೋ ಮಾಡಿದಂಥ ಸಂದರ್ಭದಲ್ಲೂ ಕೂಡ ನಂಬಿಕೆ ಬಂದಿರಲಿಲ್ಲ. ಬಂದ ಮೇಲೆ ಗ್ಯಾರಂಟಿ ಅನ್ನುವಂಥ ಮಾತಿತ್ತು. ಯಾಕಂದ್ರೆ ಆಡಿದ್ದೊಂದೆರಡಲ್ಲ, 34 ದಿನಗಳ ಕಾಲ ಕಣ್ಣ ಮುಚ್ಚಾಲೆ. ಯಾವುದೇ ಕಣ್ಣ ಮುಚ್ಚಾಲೆ ಆಡಿದ್ರು ಕೂಡ ಒಂದು ದಿನ ಕೊನೆ ಆಗಬೇಕಲ್ಲ. ನಿನ್ನೆ ಬಂದಿದ್ದಾಯ್ತು, ಇನ್ನು ಕಾಲಿಡ್ತಿದ್ದಂಗೆ ನಿನ್ನೆ ಅರೆಸ್ಟ್. ಜರ್ಮನಿಯ ಮ್ಯೂನಿಕ್ನಿಂದ ಬೆಂಗಳೂರಿಗೆ ಬಂದಂಥ ಪ್ರಜ್ವಲ್ ರೇವಣ್ಣ ಮಧ್ಯರಾತ್ರಿ 1:20 ಸುಮಾರಿಗೆ SIT ಅವರನ್ನ ವಶಕ್ಕೆ ಪಡಿತು. ಬಂಧನ ಆಗ್ತಿದ್ದಂಗೆನೇ ಹಿಂದಿನ ಗೇಟ್ ಮುಖಾಂತರ SIT ಅವ್ರನ್ನ ಹೊರಗಡೆ ಕರ್ಕೊಂಡ್ಬಂತು.
Come, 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 my love, please don't say no, baby. Come, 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 my love.
V ಗಾರ್ಡ್ನ air coolers extra large cooling ಪ್ಯಾಡ್ನೊಂದಿಗೆ ಇದು ಎಂತೆಂಥವರನ್ನು ಕೂಲ್ ಆಗಿಸುತ್ತೆ. V Guard air coolers, long lasting cooling.
ರಾತ್ರಿಯೇ ಬೆಂಗಳೂರಿನ SIT ಕಚೇರಿಗೆ ರವಾನೆ. ಅಲ್ಲಿಂದ ನೇರ ಬಂದಿದ್ದು ಬೆಂಗಳೂರಿನ SIT ಕಚೇರಿಗೆ. ನೋಡಿ ಯಾವ ಅವತಾರದಲ್ಲಿ ಬಂದರು ಅಂತ ನಾವು ತೋರಿಸ್ತಾ ಇದ್ದೀವಿ. ಒಂದು ಬೆಚ್ಚನೆಯ ಟೀ ಶರ್ಟ್ ರೀತಿಯಲ್ಲಿ ಹಾಕ್ಕೊಂಡು ಸೊ ಆರಾಮಾಗೆ ಬಂದರು. ಬಹುಶಃ ಜೀವಮಾನದಲ್ಲಿ ಅಂದ್ಕೊಂಡಿರಲಿಲ್ಲೇನಪ್ಪ ಈ ರೀತಿ ನಾನು ವಿದೇಶಕ್ಕೆ ಹೋಗಿ ಅಲ್ಲಿ ನಾಪತ್ತೆ ಆಗಿರ್ತೀನಿ, ಅಲ್ಲಿಂದ ಬರ್ತೀನಿ, ಬರ್ತಿದ್ದಂಗೆ ಹಿಂಡು ದಂಡು ಕಾದಿರುತ್ತೆ ಪೊಲೀಸರದು, ನನ್ನ ಕರ್ಕೊಂಡು ಹೋಗ್ತಾರೆ. ಯಾಕಂದರೆ ಎಷ್ಟು ಈ ವ್ಯಕ್ತಿಯ ಬಗ್ಗೆ ದೊಡ್ಡಗೌಡರಿಗೂ ಕೂಡ ಕನಸುಗಳಿತ್ತು ಅಂತಂತಂದರೆ ಇಡೀ ಆ ಥರ ರಾಜಕೀಯ ಬದುಕೆ ಉಜ್ವಲವಾಗುತ್ತೆ ಅನ್ನುವಂಥ ಒಂದು ಮಾತಿತ್ತು. ದೇವೇಗೌಡರ ಸ್ಥಾನವನ್ನು ಯಾರಾದರೂ ತುಂಬುತ್ತಾರೆ ಅಂತಂದರೆ ಅದು ಪ್ರಜ್ವಲ್ ರೇವಣ್ಣ ಅನ್ನುವಂಥ ಮಾತಿತ್ತು. ಬಹುಶಃ ಮುಂದೊಂದು ದಿವಸ ಏನಾದರೂ ಅದೃಷ್ಟ ಖುಲಾಯಿಸಿದ್ರೆ ಇದೇ ರೀತಿ ಪೊಲೀಸರೆಲ್ಲ ಬಂದು ಅವ್ರನ್ನ ಸೆಲ್ಯೂಟ್ ಹೊಡೆದು ಕರ್ಕೊಂಡು ಹೋಗ್ತಿದ್ರೇನೋ. ಆದರೆ ಆಗಿದ್ದು ನೋಡಿ ಹೆಂಗಿದೆ ಅಂತ. ವಿಧಿಯ ಆಟ ಜೊತೆಗೆ ಹುಚ್ಚಾಟ ಎಲ್ಲವೂ ಸೇರಿಕೊಂಡು ಇವತ್ತು ಈ ಸ್ಥಿತಿ. ಬಂಧನದ ಬಳಿಕ ಹಿಂದಿನ ಗೇಟ್ ಮುಖಾಂತರ ಕರ್ಕೊಂಡು ಹೋದರು. ಯಾಕೆ ಬೇಕು ಕಿರಿಕಿರಿ ಅಂತ. ಆ ಜೀಪಲ್ಲಿ ಇದ್ದಂಥವ್ರು ಎಲ್ಲರೂ ಕೂಡ ಫೀಮೇಲ್ ಅಧಿಕಾರಿಗಳೇ, ಲೇಡಿ ಆಫೀಸರ್ಸೇ. ಇದಕ್ಕೂ ಕೂಡ ಒಂದು ಕಾರಣ ಇದೆ. ಯಾರ್ಯಾರು ಕಂಪ್ಲೇಂಟ್ ಕೊಡ್ತಾರೆ ಅವ್ರಿಗೊಂದು ಸಪೋರ್ಟ್ ಬೇಕು, ಹೀಗಾಗಿ ನಾವೇ ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಡು ಹೋಗ್ತಾ ಇದ್ದೀವಿ ಅನ್ನುವಂಥ ಸಂದೇಶ ರವಾನೆ ಆಗಬೇಕು. ಯಾಕಂದರೆ ಬೇರೆಲ್ಲರಿಗಿಂತ ಹೆಣ್ಣು ಮಕ್ಕಳಿಗೆ ಹೆಣ್ಣು ಮಕ್ಕಳ ಸಂಕಷ್ಟ ಅರ್ಥವಾಗುತ್ತೆ ಅನ್ನುವಂಥ ಕಾರಣಕ್ಕೋಸ್ಕರ ಬಹುಶಃ ಈ ಸಂದೇಶ ರವಾನಿಸೋಕ್ಕೋಸ್ಕರ ಅನಿಸುತ್ತೆ. ಎಲ್ಲ ಅಧಿಕಾರಿಗಳು ಕೂಡ ಹೆಣ್ಣು ಮಕ್ಕಳೇ ಇದ್ದರು, ಲೇಡಿ ಆಫೀಸರ್ಸೇ ಇದ್ದರು. ಮಧ್ಯರಾತ್ರಿ ಅವ್ರನ್ನ ಕರ್ಕೊಂಡು ಹೋಗಲಾಯಿತು SITಗೆ. SIT ಕಚೇರಿನಲ್ಲಿ ರಾತ್ರಿ ನಿದ್ರೆ, ಬರ್ತಿದ್ದಂಗೆ ಅರೆಸ್ಟ್. ಇದು ಸಂಗತಿ. ಏರ್ಪೋರ್ಟಿಗೆ ಬರ್ತಿದ್ದಂಗೆ ಅರೆಸ್ಟ್ ಆಯಿತು. ಅದಾದಮೇಲೆ ಹಿಂದಿನ ಗೇಟಿಂದ ಕರ್ಕೊಂಡು ಹೋದರು SIT ಕಚೇರಿನಲ್ಲಿ. ಅಲ್ಲೇ ವಾಸ್ತವ್ಯ ನಿನ್ನೆ.
ಬನ್ನಿ, ನಮ್ಮ ಪ್ರತಿನಿಧಿ ಪ್ರಜ್ವಲ್ ಈಗ ನಮ್ಮೊಂದಿಗೆ ನೇರ ಸಂಪರ್ಕದಲ್ಲಿದ್ದಾರೆ. ಇದರ ಬಗ್ಗೆ ಹೆಚ್ಚಿನ ಮಾಹಿತಿ ಪಡಲಿಕ್ಕೆ ಜಗದೀಶ್ ನಮ್ಮೊಂದಿಗೆ ನೇರ ಸಂಪರ್ಕದಲ್ಲಿದ್ದಾರೆ. ಜಗದೀಶ, ಬಹಳ ಗಮನಿಸಬೇಕಾದಂಥ ಸಂಗತಿ, ಯಾಕಂದರೆ ಬರ್ತಾರೆ ಅಂತಂದ್ರೂ ಕೂಡ ಯಾರೂ ನಂಬುವಂಥ ಸ್ಥಿತಿಯಲ್ಲಿ ಇರಲಿಲ್ಲ ಅಂತ ಒಂದು ಸ್ಥಿತಿ ಬಂದ ಮೇಲೆ ಗ್ಯಾರಂಟಿ ಅನ್ನುವಂಥ ಮಾತಿತ್ತು. ಅಂತೂ ಇಂತೂ ಬಂದಾಯಿತು, ಅವರನ್ನು ವಶಕ್ಕೆ ಪಡೆದಾಯಿತು. ಇಡೀ ಪ್ರಕ್ರಿಯೆ ಯಾವ ರೀತಿ ಸಾಕ್ತು ಅದ್ರ ಬಗ್ಗೆ ನಾನು ನಿಮ್ಮ ಜೊತೆ ಮಾತಾಡ್ತೀನಿ. ಆದರೆ ಅದಕ್ಕಿಂತ ಮೊದಲು ಒಂದಿಷ್ಟು ಈ ಟೈಮ್ ಮುಖಾಂತರ ಏನೇನು ಆಯಿತು, ಏನು ಎತ್ತ. ಸಮಯ ರಾತ್ರಿ 12:50. ಜರ್ಮನಿಯ ಮ್ಯೂನಿಕ್ನಿಂದ ಬಂತು ವಿಮಾನ. ಬೆಂಗಳೂರಿನ ಕೆಂಪೇಗೌಡ ಏರ್ಪೋರ್ಟ್ನಲ್ಲಿ ಲ್ಯಾಂಡಿಂಗ್ ಆಯಿತು 12:50ಕ್ಕೆ. 12:50ರ ಸುಮಾರಿಗೆ ಪ್ರಜ್ವಲ್ ಇದ್ದಂಥ ವಿಮಾನ ಲ್ಯಾಂಡಿಂಗ್ ಆಯಿತು. ಪೊಲೀಸ್ ಅಧಿಕಾರಿಗಳು ಕಾಯ್ತಾ ಇದ್ರು. ಬರುತ್ತಿದ್ದಂಗೆ ಅವ್ರನ್ನ ವಶಕ್ಕೆ ಪಡೆದರು. ಇಮಿಗ್ರೇಷನ್ ಅಧಿಕಾರಿಗಳಿಂದ ಪ್ರಜ್ವಲ್ ಪಾಸ್ಪೋರ್ಟ್ ಪರಿಶೀಲನೆ ಆಯಿತು. ಅದಾದ ತಕ್ಷಣ ಇಮ್ಮಿಡಿಯೇಟಾಗಿ, ಇದೆಲ್ಲವೂ ಕೂಡ ಒಂದು 10 ನಿಮಿಷದ ಅವಧಿನಲ್ಲಾಗಿದ್ದು, ಸಮಯ ರಾತ್ರಿ 1 ಗಂಟೆ ಸುಮಾರಿಗೆ ಇಮಿಗ್ರೇಷನ್ ಅಧಿಕಾರಿಗಳಿಂದ ಪ್ರಜ್ವಲ್ ಪಾಸ್ಪೋರ್ಟ್ ಪರಿಶೀಲನೆ ಆಯಿತು. ಆ ಪರಿಶೀಲನೆ ಆಗ್ತಿದ್ದಂಗೆ ಅಧಿಕಾರಿಗಳು ಅಲ್ಲೇ ಇದ್ದರು. ಪ್ರಜ್ವಲ್ನ ಅಧಿಕಾರಿಗಳು ವಶಕ್ಕೆ ಪಡೆದರು. 1:10ರ ಸುಮಾರಿಗೆ ಪ್ರಜ್ವಲ್ ಬಳಿ ಇದ್ದಂಥ ಮೊಬೈಲ್, ಹಣ, ಬ್ಯಾಗ್, ಪಾಸ್ಪೋರ್ಟ್ ಎಲ್ಲವನ್ನೂ ಕೂಡ ಅಧಿಕಾರಿಗಳು ಕಸ್ಕೊಂಡ್ರು. ಫಸ್ಟು ಎಲ್ಲವನ್ನೂ ಕೂಡ ಪರಿಶೀಲನೆ ಮಾಡಲಾಯಿತು. ಇದು ನಡೆದಿದ್ದು ರಾತ್ರಿ 1:10ರ ಸುಮಾರಿಗೆ. 1:15ಕ್ಕೆ ಪ್ರಜ್ವಲ್ನ ಇಮಿಗ್ರೇಷನ್ ಅಧಿಕಾರಿಗಳು SIT ವಶಕ್ಕೆ ಕೊಟ್ಟರು. ಮೊದಲು ಇಮಿಗ್ರೇಷನ್ ಅಧಿಕಾರಿಗಳು ಒಂದು 5 ನಿಮಿಷ ತಗೊಂಡ್ರು, ಎಲ್ಲ ವಿವರಗಳನ್ನು ನೋಡಿದ್ರು. ಅದಾಗ್ತಿದ್ದಂಗೆ ಬ್ಯಾಗ್ನಿಂದ ಹಿಡಿದು ಯಾವ್ಯಾವ ವಸ್ತುಗಳಿತ್ತು ಅದೆಲ್ಲವನ್ನು ಕೂಡ ವಶಕ್ಕೆ ಪಡೆಯಲಾಯಿತು, ಇನ್ಕ್ಲೂಡಿಂಗ್ ಮೊಬೈಲ್. ಅದೆಲ್ಲ ಆದಮೇಲೆ ಸುಮಾರು 1:15ರ ಸುಮಾರಿಗೆ ಇಮಿಗ್ರೇಷನ್ ಅಧಿಕಾರಿಗಳು SIT ಅಧಿಕಾರಿಗಳಿಗೆ ಪ್ರಜ್ವಲ್ನ ಒಪ್ಪಿಸಿದರು. ಏರ್ಪೋರ್ಟ್ನಲ್ಲೇ SIT ಅಧಿಕಾರಿಗಳು ಪ್ರಜ್ವಲ್ ರೇವಣ್ಣ ಅವ್ರನ್ನ ಅರೆಸ್ಟ್ ಮಾಡಿದರು. ಎಷ್ಟು ದಿನಗಳ ಕಾಲದ ಕಣ್ಣ ಮುಚ್ಚಾಲೆ ಇದು, 33 ದಿನ. ಇವತ್ತು ಬರ್ತಾರೆ, ನಾಳೆ ಬರ್ತಾರೆ. ಏರ್ ಟಿಕೆಟ್ ಬುಕ್ ಆಗೋದು, ಕ್ಯಾನ್ಸಲ್ ಆಗೋದು, 5 5 6 6 ಸರಿ ಬುಕ್ ಆಗಿರೋದು, ಕ್ಯಾನ್ಸಲ್ ಆಗಿರೋದು. 1:25ರ ಸುಮಾರು ಏರ್ಪೋರ್ಟ್ನ ಹಿಂದಿನ ಗೇಟ್ ಮುಖಾಂತರ ಪ್ರಜ್ವಲ್ನ SIT ಕರ್ಕೊಂಬಂತು. ಮುಂದಿನ ಗೇಟ್ ಮುಖಾಂತರ ಹೋಗಲೇ ಇಲ್ಲ. ಯಾಕಂದರೆ ಇವು ಯಾವುದು ರಗಳೇ ಬೇಡ, ಯಾರ್ಯಾರು ಬಂದಿರ್ತಾರೋ, ಇನ್ನೇನಾದರೂ ಎಡವಟ್ಟುಗಳು ಆಗಬಹುದು, ಪ್ರತಿಭಟನೆಗಳು ಆಗಬಹುದು. ಜೀಪ್ನಲ್ಲಿ ಮಹಿಳಾ ಸಿಬ್ಬಂದಿನೇ ಇದ್ದರು, ಮಹಿಳಾ ಅಧಿಕಾರಿಗಳೇ ಇದ್ದರು. ಅವರ ನಡುವೆ ಅವರನ್ನು ಕೂಡಿಸ್ಕೊಂಡು ಪ್ರಜ್ವಲ್ನ SIT ಅಧಿಕಾರಿಗಳು ಕರ್ಕೊಂಬಂದರು SIT ಕಚೇರಿಗೆ. ಇದು ರಾತ್ರಿ ಸರಿಸುಮಾರು 1:30ರ ಸುಮಾರಿಗೆ. ಏರ್ಪೋರ್ಟ್ನಿಂದ ಬಿಗಿ ಭದ್ರತೆಯ ನಡುವೆ SIT ಅಧಿಕಾರಿಗಳು ಪ್ರಜ್ವಲ್ನ ಕರ್ಕೊಂಡು ಹೋದರು. ಇದಕ್ಕೆ ಪೂರ್ವಭಾವಿಯಾಗಿ ಪೊಲೀಸ್ ಅಧಿಕಾರಿಗಳು ಬ್ಯಾಕ್ ಟು ಬ್ಯಾಕ್ ಮೀಟಿಂಗ್ಗಳನ್ನು ಮಾಡಿದರು. ಯಾವ್ಯಾವ ರೀತಿ ಮುಂಜಾಗ್ರತಾ ಕ್ರಮಗಳನ್ನು ಕೈಗೊಳ್ಳಬೇಕು, ಯಾವ ರೀತಿ ಟೈಟ್ ಸೆಕ್ಯೂರಿಟಿ ಇರಬೇಕು, ಇದೆಲ್ಲ ವಿಚಾರಗಳ ಬಗ್ಗೆನೂ ಕೂಡ ಚರ್ಚೆ ಮಾಡಿದರು SIT ಅಧಿಕಾರಿಗಳು ಮತ್ತು ಪೊಲೀಸ್ ಕಮಿಷನರ್ ಸೇರ್ಕೊಂಡಂಗೆ. ಸಮಯ ರಾತ್ರಿ 2:10. ಚಾಳುಕ್ಯ ಸರ್ಕಲ್ ಬಳಿ ಇರುವಂಥ ಕಚೇರಿಗೆ SIT ಅಧಿಕಾರಿಗಳು ಪ್ರಜ್ವಲ್ನ ಕರ್ಕೊಂಬಂದರು 2:10ರ ಸುಮಾರಿಗೆ. ನೋಡಿ, ಇಳಿದ್ರು. ಇಳಿದ ತಕ್ಷಣ ಇಮಿಗ್ರೇಷನ್ದಲ್ಲೊಂದು 5-10 ನಿಮಿಷ, ಅದಾದಮೇಲಿಂದ ಅವರ ಬಳಿ ಇದ್ದಂಥ ವಸ್ತುಗಳನ್ನೆಲ್ಲವನ್ನು ಕೂಡ ಪಡೆಯಲಾಯಿತು, ಅದನ್ನು ಪರಿಶೀಲಿಸಲಾಯಿತು. ಅದಾದಮೇಲೆ ಇಮಿಗ್ರೇಷನ್ ಅಧಿಕಾರಿಗಳು SIT ಅಧಿಕಾರಿಗಳು ಇವ್ರನ್ನ ಹ್ಯಾಂಡ್ ಓವರ್ ಮಾಡಿದ್ರು. ಹ್ಯಾಂಡ್ ಓವರ್ ಮಾಡ್ತಿದ್ದಂಗೆ ಅವ್ರನ್ನ ಹಿಂದ್ಗಡೆ ಗೇಟಿಂದ ಕರ್ಕೊಂಬಂದರು. ಅಲ್ಲಿಂದ ಅವ್ರನ್ನ ಈ ಮುಂದ್ಗಡೆ ಗೇಟಿಂದ ಕರ್ಕೊಂಡು ಹೋಗುವಂಥ ಸಾಹಸ ಮಾಡಲಿಲ್ಲ, ನೇರವಾಗಿ ಕರ್ಕೊಂಬಂದಿದ್ದು SIT ಕಚೇರಿಗೆ. 2:15ರ ಸುಮಾರಿಗೆ ಕರ್ಕೊಂಬಂದರು. ಇಡೀ ರಾತ್ರಿ Prajwal Revanna SIT ಕಚೇರಿನಲ್ಲೇ ಕಾಲ ಕಳೆದರು. 2, 2:30 ಸುಮಾರಿಗೆ ಮಲಗೋಕ್ಕೂ ಕೂಡ ಅವಕಾಶ ಕೊಟ್ಟರು. ಬನ್ನಿ, ನಮ್ಮ ಪ್ರತಿನಿಧಿ ಜಗದೀಶ್ ನಮ್ಮೊಂದಿಗೆ ನೇರ ಸಂಪರ್ಕದಲ್ಲಿದ್ದಾರೆ. ಜೊತೆಗೆ ಇಡೀ ಪ್ರಕ್ರಿಯೆ ಯಾವ ರೀತಿ ಸಾಗ್ತು ನಮ್ಮ ಕ್ರೈಮ್ ಹೆಡ್ ಕಿರಣ್ ನಮ್ಮೊಂದಿಗೆ ಈಗ ನೇರ ಸಂಪರ್ಕದಲ್ಲಿದ್ದಾರೆ. ಅವ್ರ ಬಗ್ಗೆ ವಿವರಗಳನ್ನು ಪಡೆಯೋಣ. ಇನ್ನು ಎಂಥ ಸ್ಥಿತಿ ನೋಡಿ, ಇಡೀ ಕುಟುಂಬದ ಮೂವರು ಸದಸ್ಯರು ಇವತ್ತು ಕಟಕಟಿನಲ್ಲಿ. ಅಂದ್ರೆ ನಾನು ಹೇಳ್ತಿರುವಂಥದ್ದು, ಒಂದಲ್ಲ ಒಂದು ಅರ್ಜಿ ಇವತ್ತು ಬರ್ತಾ ಇದೆ. ಒಂದು ತಾಯಿದೊಂದು ಅರ್ಜಿ ಬರ್ತಾ ಇದೆ ನಿರೀಕ್ಷಣಾ ಜಾಮೀನು ವಿಚಾರ ಸಂಬಂಧಪಟ್ಟಂಗೆ, ಅಪ್ಪಂದೊಂದು SIT ಅಧಿಕಾರಿಗಳು ಮತ್ತೆ ವಶಕ್ಕೆ ಕೊಡಿ ಅಂತ ಕೇಳ್ತಿರುವಂಥದ್ದು, ಇನ್ನು ಮಗಂದು. ಇವರೆಲ್ಲರ ಜೊತೆ ಮಾತಾಡ್ತೀನಿ. SITನಲ್ಲಿ ಇಂಚಿಂಚು ಮಾಹಿತಿ ಡೈರಿನಲ್ಲಿ ಉಲ್ಲೇಖ ಮಾಡಲಾಯಿತು. ಬಂಧನದಿಂದ ಹಿಡಿದು ಇದುವರೆಗೆ ಏನೇನು ಆಗಿದೆ ಅದೆಲ್ಲ ವಿವರಗಳನ್ನು ನಮೂದಿಸಲಾಯಿತು. ಬಂದಂಥ ಸಮಯ, ಆದಂಥ ಪ್ರಕ್ರಿಯೆ, ಬಂಧಿಸಿದಂಥ ಸಮಯ ಎಲ್ಲವೂ ಕೂಡ. ಪ್ರಜ್ವಲ್ ಮೊಬೈಲನ್ನು ವಶಕ್ಕೆ ಪಡಿತು SIT. ಬೇರೆ ಬೇರೆ ವಸ್ತುಗಳನ್ನು ಕೂಡ ವಶಕ್ಕೆ ಪಡಿತು. ಹಣ, ಬಟ್ಟೆ, ಬ್ಯಾಗ್, ನಾವೇನೇನನ್ನ ಪಡೆದಿದ್ದೀವಿ, ಏನನ್ನ ವಶಕ್ಕೆ ಪಡೆದಿದ್ದೀವಿ ಅದೆಲ್ಲವನ್ನೂ ಕೂಡ SIT ಅಧಿಕಾರಿಗಳು ಡೈರಿನಲ್ಲಿ ನಮೂದು ಮಾಡಿದ್ದಾರೆ. ಬರೀ ಇಡೀ ಪ್ರಕ್ರಿಯೆ ಯಾವ ರೀತಿ ಸಾಗಿಸ್ತು ನಮ್ಮ ಪ್ರತಿನಿಧಿ ಜಗದೀಶ್ ನಮ್ಮೊಂದಿಗೆ ನೇರ ಸಂಪರ್ಕದಲ್ಲಿದ್ದಾರೆ. ಇನ್ನು ಮುಂದಿನ ಹೆಜ್ಜೆ ಏನು, ಸೊ ಅದರ ಬಗ್ಗೆ ಕಿರಣ್ ನಮ್ಮೊಂದಿಗೆ ಹೆಚ್ಚಿನ ಮಾಹಿತಿ ನೀಡಲಿಕ್ಕಿದ್ದಾರೆ. ಜೊತೆಗೆ ಏನು ಅಂದ್ರೆ ನಾನು ಹೇಳ್ತಾ ಇದ್ದೆ, ಕುಟುಂಬದ ಮೂರು ಜನರ ಮೂರು ಸದಸ್ಯರ ಇವತ್ತು ಅರ್ಜಿಗಳು ವಿಚಾರಣೆಗೆ ಬರ್ತಿರುವಂಥದ್ದು. ಅಂದರೆ ಮೂರು ಜನ ಕಟಕಟಿನಲ್ಲಿ ಅಂತ ಹೇಳ್ತಿರುವಂಥದ್ದು, ಅವ್ರೇನು ಬಂದು ಕಟಕಟೆಯಲ್ಲಿ ನಿಲ್ಲಲ್ಲ, ಆದರೆ ಏನು ಅಂದರೆ ಈ ಕೋರ್ಟ್ನಲ್ಲಿ ವಿಚಾರಣೆ ನಡೆಯುವಂಥದ್ದು. ಸೊ ಇದಕ್ಕೆ ಸಂಬಂಧಪಟ್ಟಂಗೆ ರಮೇಶ್ ನಮ್ಮ ಜೊತೆಗಿದ್ದಾರೆ. ಜಗದೀಶ್ನಿಂದ ಶುರು ಮಾಡ್ತೀನಿ. ಜಗದೀಶ್, ಇಡೀ ಬಂಧನದ ಪ್ರಕ್ರಿಯೆ ಯಾವ ರೀತಿ ಆಯಿತು, ಕರ್ಕೊಂಬಂದಾದ್ಮೇಲೆ SITನಲ್ಲಿ ಆಗಿರುವಂಥ ಅಂದರೆ ಅಲ್ಲಿನ ಓವರಾಲ್ ಡೆವಲಪ್ಮೆಂಟ್ಗಳು ಏನೇನು ಜಗದೀಶ್?
ಖಂಡಿತ ರಂಗನಾಥ್, ಈಗಾಗಲೇ ಸಾಕಷ್ಟು ಕುತೂಹಲ ಮೂಡಿಸಿತ್ತು. ನಿಜಕ್ಕೂ ಕೂಡ ಪ್ರಜ್ವಲ್ ರೇವಣ್ಣ ಬೆಂಗಳೂರಿಗೆ ಬರ್ತಾರಾ ಅನ್ನುವಂಥ ನಿಟ್ಟಲ್ಲಿ ಕೊನೆಗೂ ನಿನ್ನೆ ರಾತ್ರಿ 12:30ರ ಸುಮಾರಿಗೆ ಪ್ರಜ್ವಲ್ ರೇವಣ್ಣ ಬಂದಿರುವಂತದ್ದು. ಈಗಾಗಲೇ SIT ಕೂಡ ಏನು ಮುಂದಿನ ಪ್ರಕ್ರಿಯೆಗಳು ಕಾನೂನಿನಲ್ಲಿ ಅಡಿಯಲ್ಲಿ ಏನೊಂದು ಲೀಗಲ್ ಪ್ರೊಸೀಜರ್ ಮಾಡಬೇಕಾಗಿತ್ತು, ಅರೆಸ್ಟ್ ಮಾಡಬೇಕು ಅನ್ನುವಂಥ ನಿಟ್ಟಲ್ಲಿ ಸಾಕಷ್ಟು ಸಿದ್ಧತೆಗಳನ್ನ ಮಾಡ್ಕೊಂಡಿದ್ರು. ಅದೇ ನಿಟ್ಟಿನಲ್ಲಿ ಯಾವಾಗ ಪ್ರಜ್ವಲ್ ರೇವಣ್ಣ ಭಾರತಕ್ಕೆ ಅಂದ್ರೆ ಬೆಂಗಳೂರು ವಿಮಾನ ನಿಲ್ದಾಣಕ್ಕೆ ಬರ್ತಾರೆ, ಕೂಡಲೇ ಇಮಿಗ್ರೇಷನ್ ಇಂದ ಕೂಡ ಒಂದು ಮೆಸೇಜ್ ಕೂಡ ಬರುತ್ತೆ. ಅದಾದ ನಂತರದಲ್ಲಿ ಒಂದು ಅರೆಸ್ಟ್ ಪ್ರೋಸೆಸ್ಗಾಗಿ ಒಂದು ಕಾದು ಕುಳಿತಾರೆ. ಸರಿಸುಮಾರು 1 ಗಂಟೆಯ ಸಂದರ್ಭದಲ್ಲಿ SIT ವಶಕ್ಕೆ ಪ್ರಜ್ವಲ್ ರೇವಣ್ಣ ಬರ್ತಾರೆ. ಇನ್ನು ಸಹಜವಾಗಿ ಲೀಗಲ್ ಪ್ರೊಸೀಜರ್ ಪ್ರಕಾರವಾಗಿ ಅವರನ್ನ ವಶಕ್ಕೆ ಪಡೆದುಕೊಳ್ತಾರೆ. ಅದಾದ ಬಳಿಕವಾಗಿ ಅಲ್ಲಿಂದ SITಗೆ ಕರೆದುಕೊಂಡು ಬರುವಂತದ್ದು. ಅದಾದ ನಂತರದಲ್ಲಿ ಅವರನ್ನ ಎಷ್ಟು ಗಂಟೆಗೆ ನಾವು ಕರ್ಕೊಂಡ್ ಬಂದ್ವಿ ಅನ್ನುವಂಥ ನಿಟ್ಟಿನಲ್ಲಿ ಕೂಡ ಡೈರಿನಲ್ಲಿ ಉಲ್ಲೇಖ ಮಾಡ್ತಾರೆ. ಇನ್ನು ಅರೆಸ್ಟ್ ಮಾಡಿದಂತ ಸಂದರ್ಭದಲ್ಲಿ ಅವರ ಬಳಿ ಇದ್ದಂತಹ ವಸ್ತುಗಳೇನೇನಿದ್ವು ಅನ್ನುವಂಥ ನಿಟ್ಟಿನಲ್ಲಿ ಕೂಡ ಅಲ್ಲಿ ಉಲ್ಲೇಖವನ್ನ ಮಾಡ್ತಾರೆ. ಜೊತೆಗೆ ಈಗಾಗಲೇ ಅವರಿಂದ ಮೊಬೈಲ್ ಆಗಿರ್ಬೋದು, ವಾಲೆಟ್ ಆಗಿರ್ಬೋದು, ಈ ರೀತಿಯಾದಂತಹ ವಸ್ತುಗಳನ್ನ ಏನೇನು ಪಡೆದುಕೊಂಡಿದ್ವಿ ಅನ್ನೋಂಥದ್ದನ್ನ ಎಲ್ಲವನ್ನು ಕೂಡ ಉಲ್ಲೇಖವನ್ನ ಮಾಡ್ಕೊಳ್ತಾರೆ. ಜೊತೆಗೆ ಆ ಸಂದರ್ಭದಲ್ಲಿ ಪ್ರಜ್ವಲ್ ರೇವಣ್ಣರವರ ಆರೋಗ್ಯ ಸ್ಥಿತಿಗಳು, ಜೊತೆಗೆ ಅವರ ಹೈಟ್, ಅವರ ಹೆಸರು, ಈ ರೀತಿಯಾದಂತಹ ಒಂದಿಷ್ಟು ವಿಚಾರಗಳನ್ನ ಕೂಡ ಅವರ ಡೈರಿನಲ್ಲಿ ಕೂಡ ಉಲ್ಲೇಖವನ್ನ ಮಾಡ್ಕೊಳ್ತಾರೆ. ಇದಾದ ಬಳಿಕವಾಗಿ ನಿನ್ನೆ ರಾತ್ರಿ ಸಂಪೂರ್ಣವಾಗಿ ಪ್ರಜ್ವಲ್ ರೇವಣ್ಣ SITಯಲ್ಲೇ ಉಳಿದುಕೊಂಡಿರುವಂತದ್ದು. ಇವತ್ತು ಬೆಳಿಗ್ಗೆ ಅಂದ್ರೆ ಈಗಾಗಲೇ ಏನು ಎದ್ದಿರುವಂತಹ ರೇವಣ್ಣ, ಈಗಾಗಲೇ ಪ್ರಜ್ವಲ್ ರೇವಣ್ಣ ನಾರ್ಮಲ್ ಆಗಿ ಈಗಾಗಲೇ ಉಪಹಾರ ಸೇವಿಸಿದ್ದಾರೆ. ಜೊತೆಗೆ ಈಗಾಗಲೇ ಒಂದು ವಿಚಾರಣೆಯನ್ನ, ಪ್ರಾಥಮಿಕವಾಗಿ ಒಂದು ವಿಚಾರಣೆಯನ್ನ ಮಾಡಿಕೊಂಡು ಅದಾದ ಬಳಿಕವಾಗಿ ಏನ್ ಬೋರಿಂಗ್ ಆಸ್ಪತ್ರೆಗೆ ಮೆಡಿಕಲ್ಗೆ ಕೂಡ ಕರೆದುಕೊಂಡು ಬರುವಂತದ್ದು ರಂಗನಾಥ್.
ಓಕೆ, ನೀವು ಹಾಗೆ ನೀವು ಸಂಪರ್ಕದಲ್ಲಿರಿ.
Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement. Co sponsored by Saptagiri NPS University.